ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಜಿ ಅಂತ. ಸೋಮವಾರ ನ್ಯಾಯ ಮಾಡಿ ಬಾಯ್ ಸರ್. ನ್ಯಾಯದಲ್ಲಿ ನಾನು ಹೇಳಿದೆ, 3 ಜನ ಮಕ್ಕಳು ಇಲ್ಲ ನನಗೆ ಕೊಡು, ಇಲ್ಲ 3 ಜನ ಮಕ್ಕಳು ನೀನು ಸಾಕು ಅಂದೆ ಸರ್. ಇಲ್ಲ ಒಂದು ಮಗುನ ಎತ್ಕೊಂಡಿದ್ದೀನಿ ಚಿಕ್ಕವನ್ನ, ನಾನು ಇಬ್ಬರು ಸಾಕೊಂತೀನಿ, ನೀವು ಒಬ್ಬರು ಸಾಕು ಅಂದರು ಸರ್. ನಾನು ಹೇಳಿದೆ, ಕೋರ್ಟಲ್ಲಿ ಡಿಸೈಡ್ ಆಗೋವರೆಗೂ ಮಕ್ಕಳು ಇಲ್ಲ ನನ್ನ ಹತ್ರ ಕೊಡು, ಇಲ್ಲ ನಿನ್ನ ಹತ್ರ ಕೊಡು ಲೀಲಾ ಅಂತ ನಾನು ಹೇಳಿದೆ. ಇಲ್ಲ ಲೀಲಾ ಹ್ಞೂ ಹ್ಞೂ ಕೇಳಿಲ್ಲ. ನನ್ನ ಮಗ ಬಲಂತದ ಮೇಲೆ ನಾನೇ ಹಸ್ ಕಳಿಸ್ದೆ, ಹೋಗಪ್ಪ ತಾಯಿ ಹತ್ರನೇ ಇರು, ನಾನು ಆವಾಗ ಆವಾಗ ಬರ್ತೀನಿ ಅಂತ ಹೇಳಿದೆ ಎಲ್ಲ ರತನ್ ದೊಡ್ಡವ್ರ ಹತ್ರ. ಸರಿ ಆಯಿತು ಅಂತ ಅವರು ಹೇಳಿದ್ರು. ನಾನು ನನ್ನ ಮಗ ಆವತ್ತು ಒಂದು 5-6 ಸಲ ಫೋನ್ ಮಾಡ್ದೆ. ನಾನು ಮಾತಾಡ್ದೆ, ನನ್ನ ಮಗ ತುಂಬ ದೂರ ಇದ್ದೀನಪ್ಪ, ಬರ್ತೀನಿ, ಒಂದು 3 ದಿವಸ ಆಗುತ್ತೆ, ಬಂದು ನಿನ್ನ ಹತ್ರ ಮಾತಾಡ್ಸ್ಕೊಂಡು ಏನು ಬೇಕೋ ತಿಂಡಿ ಅವೆಲ್ಲ ಕೊಡಿಸ್ತೀನಿ ಅಂತ ಹೇಳಿದೆ ಸರ್ ನಾನು. ಸರಿ ಆಯ್ತು ಅಂದ್ಬಿಟ್ಟು ನನ್ನ ಮಗ ಸುಮ್ಮನೆ ಆಗ್ಬಿಟ್ಟ. ಆಮೇಲೆ ಮೊನ್ನೆ ನಾನು ಫೋನ್ ಮಾಡಿದೆ, ಮಾತಾಡಿದೆ. ಆಮೇಲೆ ಮಾತಾಡಿದ್ಮೇಲೆ ಅವ್ರಿಗೆ ನಾನು ಬೈದೆ, ಸಂತು ಈ ಥರ ತಪ್ಪು ನೀನು ಮಾಡಿಬಿಟ್ಟಿದ್ಯಾ, ನನ್ನ ಫ್ಯಾಮ್ಲಿನ ಹೊಡೆದಾಕ್ತಲ್ಲ ಸಂತು ಅಂತ ನಾನು ಹೇಳಿದೆ. ನಾನು ಅವನೇನು ಮಾತಾಡಿ, ನಿನ್ನ ಹತ್ರ ಏನು ಮಾತು, ಫಸ್ಟ್ ಫೋನಿಗೆ ಕಲೆ ಅಂತ. ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನಿನ್ನೆ ನಾನು ಫೋನ್ ಮಾಡಿದ್ದೀನಿ, ಫೋನು ಅವ್ನ ಫೋನೇ ಹೋಯ್ತಾ ಇಲ್ಲ, ಕಾಲ್ ಫಾರ್ವರ್ಡ್ ಅಂತ ಬರ್ತಾಯಿದೆ ಅದೇನೋ ವಾಯ್ಸ್ ಮೆಸೇಜಲ್ಲಿ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ಏನು ಮಾಡೋದು ಹೆಂಗೆ ಅಂತ ನನಗೆ ಅದ್ರ ಗೊತ್ತಿಲ್ಲ. ಒಳ್ಳೆ ಇದು ಕಾಲ್ ಇನ್ನೊಬ್ರು ಡೈವರ್ಟ್ ಮಾಡಿ ಹೆಂಗೆ ಹಂಗೆ ಬರ್ತಾಯಿದೆ, ನನ್ನ ಹತ್ರ ಎಲ್ಲ ಇದೆ, ನಾನು ಕಳಿಸ್ಕೊಡ್ತೀನಿ ಅದು ಸಂತದಿದ್ದು. ಆಮೇಲೆ ನೆಕ್ಸ್ಟು ನಿನ್ನೆ ಸಾಯಂಕಾಲ 7:15 ಮನೆ ಹತ್ರ ಹೋದೆ ನಾನು, ನನ್ನ ಮಕ್ಕಳು ನೋಡೋಣ ಅಂತ ಹೋದೆ ನಾನು. ಹೋದ ಮೇಲೆ ಬಾಗಿಲು ತೆಗ್ದಿಲ್ಲ ಅವರು. ಅಲ್ಲಿ CC camera ಇರ್ಬೇಕಂತ ಚೆಕ್ ಮಾಡ್ಕೊಳ್ಳಿ ಸರ್. ನಾನು ಮಕ್ಕಳ ಹತ್ರ ಮಾತಾಡ್ಸೋಣ ಅಂತ ಹೋದೆ, ಯಾಕಂದರೆ 3 ದಿವಸ ಆಗಿತ್ತು ನಾನು ನೋಡಿ, ನಾನು ತುಂಬ ದೂರದಲ್ಲಿದ್ದೆ, ಡ್ಯೂಟಿ ಮಾಡ್ಕೊಂಡು ಬಂದೆ, ಮಕ್ಕಳು ನೋಡೋಣ ಅಂತ ನಿನ್ನೆ ಹೋಗಿದ್ದಂತೂ ನಿಜ. ನಾನು ಹೋದ ಮೇಲೆ ಇವರು 5-6 ಜನ ಬಂದಿದ್ರು ನನಗೆ ಅಟ್ಯಾಕ್ ಮಾಡೋಕ್ಕೆ. ಅಟ್ಯಾಕ್ ಮಾಡಿ ನೋಡಿ ನನ್ನ ಕೈ ಇದೆಲ್ಲ ಫುಲ್ಲು ನನಗೆ ಇದು ಮಾಡಿಬಿಟ್ಟಿದ್ದಾರೆ. ಹೊಲಿಗೆ ಹಾಕ್ಬೇಕಂತ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಹತ್ರ ಇದ್ದೀನಿ ನಾನು, ಇದಕ್ಕೆ ಹೊಲಿಗೆ ಹಾಕ್ಬೇಕಂತೆ. ಈ ಸೈಡೆಲ್ಲ ಏಟಾಗ್ಬಿಟ್ಟಿದೆ ನನಗೆ. ಆಮೇಲೆ ಇಲ್ಲಿ ಏಟಾಗಿದೆ ನೋಡಿ ಸರ್, ಇಲ್ಲಿ ತಲೆ ಹತ್ರ ಎಲ್ಲ ಗಾಯ ಆಗಿದೆ, ನನ್ನ ಹೆಂಡತಿ ತಳ್ಳಿರೋದು. ಆಮೇಲೆ ಅಲ್ಲಿಂದ ನಾನು ಬಚಾವಾಗಿ ಬಂದಿರೋದು ಹೆಚ್ಚು ಸರ್. 7-8 ಜನ ಇದ್ದರು ಇವರು, ಇಲ್ಲವ್ರು ನನ್ನ ಸಾಯಿಸ್ಬಿಡೋರು ಇವ್ರು ನೆನ್ನೆ ನೈಟ್. ನನ್ನ ನಿನ್ನೆ ನೈಟ್ ಬರೋಣ ಅಂದ್ಕೊಂಡಿದ್ದೆ ನಾನು, ಕಾರ್ದು ಟೈರ್ ಬೇರೆ ಒಡೆದೋಗಿತ್ತು, ಆ ಟೈರು ಇಲ್ಲೇ ಇದೆ, ಟೈರ್ ಒಡೆದೋಗಿತ್ತು, ನನ್ನ ಕೈಲಿ ಚೇಂಜ್ ಮಾಡೋಕ್ಕಾಗಿಲ್ಲ. ಈ ಕೈ ಬೇರೆ ಈ ಥರ ಆಗಿದೆಯಲ್ಲ, ನನ್ನ ಕೈಲಿ ಏನು ಮಾಡೋಕ್ಕಾಗಿಲ್ಲ ಅಂತ ಸುಮ್ಮನೆ ಆಗೋದೆ. ಆಮೇಲೆ ಬೆಳಗ್ಗೆ ಎದ್ದು ನಾನೇ ಚೇಂಜ್ ಮಾಡಿಕೊಂಡು ಬಂದಿದ್ದೀನಿ ಅಷ್ಟೇ. ನಾನು ಹೇಳ್ತಾ ಇದ್ದೀನಿ ನೋಡಿ, ನನ್ನ ಹೆಂಡತಿ ಮಕ್ಕಳು ನಾವು ಚೆನ್ನಾಗಿರಲಿ ಅಂತ ನನ್ನ ಸಂಸಾರನೇ ಹಾಳು ಮಾಡಿಬಿಟ್ಟ ಸಂತು. ಆದರೆ ನನಗೆ ಏನು, ನನ್ನ ಮಕ್ಕಳು ನೋಡೋಣ ಅಂತ ಹೋಗಿದ್ದು, ನನ್ನ ಹೆಂಡತಿ ನೋಡೋಣ ಅಂತ ನಾನು ಹೋಗಿಲ್ಲ, ನನ್ನ ಮಕ್ಕಳಿಗೋಸ್ಕರ ನಾನು ಅಲ್ಲಿ ಹೋಗಿದ್ದು. ನೋಡಿದ್ರೆ ಈ ಥರ ಅಟ್ಯಾಕ್ ಮಾಡಿದ್ದಾರೆ. ದಯವಿಟ್ಟು ಸರ್ ಎಲ್ಲ ನನ್ನ ಕಾಪಾಡಿ ಸರ್. ಅವರೆಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಕೆಟ್ಟ ಕೆಟ್ಟದಾಗ ಕೊಟ್ಟಿದ್ದಾರೆ ಸರ್, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು ಸರ್. ಕೆಟ್ಟ ಕೆಟ್ಟ ಮಾಹಿತಿ ಕೊಟ್ಟಿರೋದೆಲ್ಲ ಸುಳ್ಳು. ಅವ್ರು 7 ಜನ ಇದ್ದರೆ ನಾನು ಬಚಾವಾಗಿ ಬಂದಿರೋದೇ ಹೆಚ್ಚು, ನನ್ನ ಪ್ರಾಣಕ್ಕೆ ಇದಾಗಿದೆ ಸರ್. 7 ಜನ ಅವರು.
ನನ್ನ ಹೆಂಡ್ತಿ ಬೇರೆ ಬಂದು ತಳ್ಳಿದ್ಲು. ಮಾಡಿ ಮೇಲಿಂದ ಕೆಳಗಡೆ 3 ಮೆಟ್ಲು ಕೆಳಗಡೆ ಬಿದ್ದೋಗ್ಬಿಟ್ಟೆ. ಬಿದ್ದೋಗಿ ಓಡಿ ಬಂದಿರೋದು ನಾನು ಬಚಾವಾಗಿ. ಇದೇ ಕಾರು ಎತ್ಕೊಂಡು ಅಲ್ಲಿಂದ ಓಡಿ ಬಂದಿರೋದು ನಾನು ಅಷ್ಟೇ ಸರ್. ಏನಾದರೂ ನಾನು ಬಚಾವಾಗಿ ಬಂದಿಲ್ಲ ಅಂದರೆ ನಿನ್ನೆ ನಾನು ಸಾಯಿಸ್ಬಿಡೋರು. ಇವಳು ನನ್ನ ಹೆಂಡ್ತಿ, ಇವನು ಸಂತು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಮಾಡಿರೋದು. ನನ್ನ ಇಲ್ಲೋರೆ ಸಾಯಿಸ್ಬಿಡೋರು ನಿನ್ನೆ. ನಾನು ಬಚಾವಾಗಿ ಓಡಿ ಬಂದಿರೋದಂತೂ ನಿಜಾನೇ. ನನ್ನ ಮಕ್ಕಳು ನೋಡೋಕೆ ಹೋಗಿದ್ದೆ, ಆದರೆ ನಿನ್ನೆ ನನ್ನ ಪ್ರಾಣಕ್ಕೆ ಸಾಯಿಸ್ಬಿಡ್ತಾಯಿದ್ರು. ಒಂದು 7 ಜನ ಇದ್ದರು ನೋಡಿ ಸರ್, ಒಂದು 7 ಜನ ಇದ್ರು, ನಿನ್ನೆ ಸಾಯಿಸ್ಬಿಡ್ತಾಯಿದ್ರು. ಆದರೆ ನಿನ್ನೆ ಬಚಾವಾಗಿ ನಾನು ಓಡಿ ಬಂದಿದ್ದೀನಿ. ಬಸಂಪುರದಿಂದ ಬಚಾವಾಗಿ ನೆನ್ನೆ ಓಡಿ ಬಂದ್ಬಿಟ್ಟಿದ್ದೀನಿ ನಾನು. ಇಲ್ಲೋರು ನೆನ್ನೆ ಸಾಯಿಸ್ಬಿಡೋರು ನನ್ನ. ನೋಡಿ, ನಾನು ಹಿಡ್ಕೊಂಡಿದ್ದಕ್ಕೆ ಕೈಯೆಲ್ಲ ಏಟಾಗಿದೆ ನಂದು. ನಾನೇ ಹಿಡ್ಕೊಂಡೆ ಅವನಿಗೆ. ಹಿಡ್ಕೊಂಡು ನನ್ನ ಕೈಯೆಲ್ಲ ಏಟಾಗಿದೆ. ಹೊಲಿಗೆ ಹಾಕ್ಬೇಕಂತ ಸಂಜಯ್ ಗಾಂಧಿ ಹಾಸ್ಪಿಟ್ಲಲ್ಲಿ ಇದ್ದೀನಿ. ಇಲ್ಲೋರು ನನ್ನೆ ಸಾಯಿಸ್ಬಿಡೋರು ನನ್ನ. ನನ್ನ ಹೆಂಡ್ತಿ, ಸಂತು, ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ನಾನು ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತಾಯಿದ್ದಾರೆ ಸರ್. ನನಗೆಲ್ಲ ಗೊತ್ತು ಅವ್ರು ಏನೇನು ಮಾಡ್ತಾಯಿದ್ದಾರೆ ಅಂತ. ಆಮೇಲೆ ನಮ್ಮ ಫ್ರೆಂಡ್ ಹತ್ರ ಒಬ್ರ ಹತ್ರ ಹೇಳಿದ್ದಾರೆ, ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡ್ಲಪ್ಪ, ದೊಡ್ಡ ಹಿಂಸೆ ಆಗ್ಬಿಡೈತೆ ನನಗೆ ಅಂತ ಸಂತು ಹೇಳ್ಬಿಟ್ಟಿದ್ದಾನೆ. ಹೆಂಡ್ತಿ ಬೇಕಂತೆ, ಮಕ್ಕಳು ಮಾತ್ರ ಬಂದು ಕರ್ಕೊಂಡು ಹೋಗ್ಬಿಡಂತೆಲ್ಲ ಹೇಳಿದ್ದಾನೆ. ನಾನು ಅದೇ ಹೇಳಿದೆ ಅವತ್ತು ಸೋಮವಾರ ನ್ಯಾಯದಲ್ಲಿ, ನನ್ನ ಮಕ್ಕಳು ನಂಗೆ ಬಿಟ್ಬಿಟ್ಟು ಹೋಗ್ಬಿಟ್ರಪ್ಪ, ನೀವು ಏನಾದರೂ ಇದು ಮಾಡ್ಕೊ ಹೋಗ್ರಿ, ಇಲ್ಲ ನನ್ನ ಹೆಂಡ್ತಿನೂ ಬಿಟ್ಬಿಟ್ಟು ಹೋಗು, ನಾವು ಬದುಕೊಂತೀರಿ ಅಂತ ಸೋಮವಾರನೂ ಹೇಳಿದೆ. ಇಲ್ಲ, ಇವನು ಸಂತು ಬಿಲ್ಕುಲ್ ಕೇಳಿಲ್ಲ. ಇಲ್ಲಿ ಹೇಳ್ತಾನೆ, ಅದು ಕಡೆ ಅವ್ರು ತಿರ್ಗಾ ಫೋನಲ್ಲಿ ಮಾತಾಡ್ತಾನೆ ನನ್ನ ಹೆಂಡ್ತಿ ಹತ್ರ. ಏ ಇಲ್ಲ ಕಣೆ, ಆಯಿತು ಇರಲಿ ಅಂತ ಹೇಳ್ತಾನೆ. ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟ ಇವನು ಸಂತು. ಈ ಸಂತುಗೆ ಯಾರು ಕೇಳೋರು ಮಾಡೋರು ಯಾರೂ ಇಲ್ಲ ಸರ್ ಹೇಳಿ. ನನ್ನ ಬಾಳು ಹಿಂಗೆ ಆಗೋಯ್ತಲ್ಲ, ನನ್ನ ಫ್ಯಾಮ್ಲಿನೇ ಹೊಡೆದಾಕಿದ್ನಲ್ಲ, ಸಂತುನ ಯಾರು ಕೇಳೋರು ಇಲ್ವಾ? ಜನನೇ ಯಾರು ಕೇಳಲ್ವಾ ಹೇಳಿ? ಹೋದ್ರು ಹೋಗ್ಲಿ, ನನಗೆ ಯಾರು ಸಪೋರ್ಟು ಮಾಡಲ್ಲ, ನೀವೇ ಹೇಳಿ ಸರ್. ನನ್ನ ಸಪೋರ್ಟ್ ಮಾಡ್ತೀರಾ ಮಾಡಲ್ಲ ಹೇಳಿ ನೀವು? ಅದು ಒಂದು ಅದೇ ನಾನು ಆ ಥರ ತಪ್ಪು ಮಾಡಿದರೆ ಬಿಟ್ಬಿಡ್ತಾಯಿದ್ರಾ ಹೇಳಿ ಎಲ್ಲ ಜನ? ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ಬಿಟ್ಟು ಅವ್ನು ನನಗೆ ನೋಡಿ ಇದರಲ್ಲೆಲ್ಲ ಬಾಟಲೆಲ್ಲ ಚುಚ್ಚಿದ್ದಾನೆ. ಆಮೇಲೆ ನನಗೆ ಇನ್ನೊಂದು ಇನ್ನೊಂದು ಮಾಡಿದ್ದಾನೆ. ಇಲ್ಲೆಲ್ಲ ಏಟಾಗಿದೆ ನೋಡಿ ನನಗೆ. ಈ ಥರ ಎಲ್ಲ ಅವ್ನು ಸಂತು ಮಾಡ್ಬೋದಾ ನನಗೆ? ನನ್ನ ಮಕ್ಕಳು ನೋಡೋಕೆ ಹೋಗಿದ್ದಕ್ಕೆ ನನಗೆ ಈ ಥರ ಮಾಡ್ದ. ನಾನು ಬಚಾವಾಗಿ ಬಂದಿರೋದು ಹೆಚ್ಚು ಸರ್, ಇಲ್ಲೋರು ನನ್ನ ಸಾಯಿಸ್ಬಿಡೋರು ಸರ್. ಅಲ್ಲಿ ದೇವರಣೆಗೂ ಸಾಯಿಸ್ಬಿಡೋರು. ನೈಟೆಲ್ಲ ನಿದ್ದೆ ಇಲ್ಲ ನನ್ನ ಕಣ್ಣೆಲ್ಲ ನೋಡಿ, ನೈಟೆಲ್ಲ ನಿದ್ದೆ ಇಲ್ಲ. ನಾನು ಎಲ್ಲಿದ್ದೆ ಏನು ಮಾಡ್ತಾಯಿದ್ದೀನಿ ನನಗೆ ಗೊತ್ತಿಲ್ಲ. ಆದರೆ ಇವಾಗ ಸಂಜಯ್ ಗಾಂಧಿ ಹಾಸ್ಪಿಟ್ಲ್ ಹತ್ರ ಬಂದೀನಿ. ಇಲ್ಲಿ ಹೊಲಿಗೆ ಹಾಕ್ಬೇಕಂತೆ. ಹೊಲಿಗೆ ಹಾಕ್ಬಿಟ್ಟು ನಾನು ಕಾಲ್ ಮಾಡ್ತೀನಿ ಸರ್.